ಮಾತನ್ನ ಕೇಳ್ಬೇಕು. ಅಣ್ಣಂದಿರ ಮಾತಿನಂತೆ ಅವರು ತೋರಿಸಿದ ವರವನ್ನ ನೋಡಿ ಮದುವೆ ಆಗಬೇಕು. ಅಂದ್ರೆ ನಿಮಗೆ ಯಾವ ಕಷ್ಟವೂ ಬರೋದಿಲ್ಲ. ನಿಮ್ಮಿಷ್ಟದಂತೆ ಮದುವೆ ಆಗಿದ್ದೆ ಆದ್ರೆ ಗೌರಿ, ಏನವ್ವ ಏನವ್ವ ಇದೆಲ್ಲ?
ಗೌರಿ, ಗೌರಿ,
ಅಣ್ಣ, ಅತ್ತಿಗೆ, ಇದು ಇದು ನನ್ನ ಕರ್ಮದ ಕತೆ ಅಣ್ಣ, ಕರ್ಮದ ಕತೆ.
ಗೌರಿ,
ಮನಸ್ಸಿಗೆ ಬಂತು ಬಿಟ್ಟು ಹೋಗಕ್ಕೆ.
ಏನಾಯ್ತಮ್ಮ? ನಿನ್ನ ಈ ಪರಿಸ್ಥಿತಿಗೆ ತಂದವ್ರು ಯಾರು ಗೌರಿ? ಏನಾಯ್ತು ಗೌರಿ? ಏನಾಯ್ತಮ್ಮ?
ಕಾಲ ನಿನ್ನವೇ
ಕಂದ, ಅಳಬೇಡ ಕಂದ, ಕಂದ, ತಂಗಿ ಗೌರಿ, ಕರುಳು ತೆಗೆದುಕೊಳ್ಳಮ್ಮ ಗೌರಿ.
ಅತ್ತಿಗೆ, ಅತ್ತಿಗೆ, ನಾ ಸಾಯುವ ಮೊದಲು ನನ್ನ ತವರು ಮನೆ ಕಾಣಿಕೆಯಾಗಿ ನನ್ನ ಮಗನನ್ನ ಶೃಂಗಾರ ಮಾಡಿ ತೊಟ್ಲಲ್ಲಿ ಮಲಗಿಸಿ ಅವನಿಗೆ ಹೆಸರಿಡಬೇಕು. ಅಮ್ಮ, ಅದನ್ನ ನನ್ನ ಕಣ್ ತುಂಬಾ ನೋಡ್ಬೇಕು ಅತ್ತಿಗೆ.
ಮನಸ್ಸಿಗೆ ಬಂತು ಬಿಟ್ಟು ಹೋಗಕ್ಕೆ. ಕಾರಣ ಹೇಳುವೆಯ, ಕಾರಣ ಹೇಳುವೆಯ, ಒಬ್ಬಳೇ ಬಿಟ್ಟು ಒಬ್ಬಳೇ ಹೋಗಕ್ಕೆ ಒಪ್ಪಿಗೆ ಕೇಳಿದೆಯ, ಒಪ್ಪಿಗೆ ಕೇಳಿದೆಯ. ಪಾಪಿ ನಾನು, ಪುಣ್ಯ ನೀನು, ದೇವರ ಗುಡಿಯ ದೀಪವು ನೀನು, ದೀಪನೇ ಅರಿಯುವುದೇ
ಆಯ್ತಮ್ಮ ಗೌರಿ, ನಿಮ್ ಮಾತಿನಂತೆ ನಡೆದುಕೊಳ್ತೀವಮ್ಮ, ನಡೆದುಕೊಳ್ತೀವಿ.
ಜೀವ ಕೇತೈತೆ, ಜೊತೆ ಯಾರು ಅಂತೈತೆ, ಕೈಲೆ ಹಣೆ ಮೇಲೆ ಜವರಾಯನ ಹೆಸರೈತೆ.
ಮಗುವಿಗೆ ತಂದಿರೋ ಅಂಗಿನ ಕೊಡ್ತೀರಾ?
ಆಯ್ತು ಗಂಗಾ.
ತವರಿಗೆ ಬಾ ತಂಗಿ, ತವರಿಗೆ ಬಾ ತಂಗಿ.
ಬಂಗಾರದ ಉಂಗುರ ಕೊಡ್ತೀರಾ?
ಕೊಟ್ಟೆಯನ್ನು ಕುಲಕ್ಕೆ ಹೊರಗಂತೆ, ಅತ್ತೆಯ ಮನೆ ತುತ್ತಾದರೆ.
ರೀ, ಆ ಹುಡ್ದಾರ ಕೊಡ್ತೀರಾ?
ಹೆಣ್ಣಿಗೆ ಬೆಲೆಯಲ್ಲಿದೆ, ಬಾಳಿನ ಮನೆಯಲ್ಲಿದೆ. ಹೆಣ್ಣಿಗೆ ಬೆಲೆಯಲ್ಲಿದೆ, ಬಾಳಿನ ಮನೆಯಲ್ಲಿದೆ. ಕಂದನ ಜೊತೆಗಿಲ್ಲ, ತವರಿನ ಸಿರಿಯಿಲ್ಲ. ಕಂದನ ಜೊತೆಗಿಲ್ಲ, ತವರಿನ ಸಿರಿಯಿಲ್ಲ. ಮನೆ ಮನೆಯೇ ಗೋಳಾಯಿದೆ, ಮನೆ ಮನೆಯೇ ಗೋಳಾಯಿದೆ. ಹೆಣ್ಣಿಗೆ ಬೆಲೆಯಲ್ಲಿದೆ, ಬಾಳಿನ ಮನೆ.
ಸ್ವಾಮಿ, ನನ್ನ ಮಗ ತನ್ನ ತಾಯಿಯನ್ನ ಹೇಗ್ ನೋಡ್ತಾ ಇದ್ದೆ ನೋಡ್ರಿ, ನೋಡ್ರಿ ಹೇಗ್ ನೋಡ್ತಾ ಇದ್ದೆ. ಅಮ್ಮ, ಅಣ್ಣ, ಅತ್ತಿಗೆ, ನನ್ನ ಮಗನಿಗೆ ನನ್ನ ಕೊನೆ ಉಸಿರು ಹೇಳುವ ಮುನ್ನವೇ ಅವನಿಗೆ ಕೃಷ್ಣ ಕೃಷ್ಣ ಅಂತ ನಾಮಕರಣ ಮಾಡ್ಬೇಕು ಅದಕ್ಕೆ.
ಆಯ್ತು ತಂಗಿ, ಆಯ್ತಮ್ಮ ತಂಗಿ.